ಓಕೆ ಡಿಯರ್ ಸ್ಟೂಡೆಂಟ್ಸ್, ಇವತ್ತು nmms ನ GMAT ಇನ್ನೊಂದು ವಿಧವಾದ ಭಿನ್ನವಾಗಿರುವ ಸಂಖ್ಯೆಗಳು ಅಂದರೆ ಆಡ್ ಒನ್ ನಂಬರ್ಸ್ನ ನೋಡೋಣ ಹೇಗಿರ್ತವೆ ಅಂತೇಳಿ. ಇಲ್ಲಿ ನೇರವಾಗಿ ಆಪ್ಷನ್ಸ್ ಇರುತ್ತೆ, ಇನ್ಯಾವುದೇ ಸರಣಿಗಳಾಗಿರಲಿ, ಬೇರೆ ಕೋಡಿಂಗ್ ಡಿಕೋಡಿಂಗ್ ಥರ ಮೊದಲೆರಡು ಪದಗಳಿಗೆ ಸಂಬಂಧಂಗೆ ಮುಂದಿನ ಪದದ ಸಂಬಂಧ ಕಂಡುಹಿಡಿ ಈ ಥರ ಏನೂ ಇರಲ್ಲ. ನಾಲ್ಕು ಆಪ್ಷನ್ ಕೊಟ್ಟಿರ್ತೇವೆ, ಇದರಲ್ಲಿ ಯಾವುದು ಭಿನ್ನವಾಗಿದೆ ಅದು ಭಾಳಷ್ಟು ದೃಷ್ಟಿಕೋನದಲ್ಲಿ ಇರುತ್ತೆ. ಅರ್ಥ ಆಗ್ತಿದೆಯಾ? ನೀನು ಒಂಥರ ಯೋಚನೆ ಮಾಡೋಂಗಿಲ್ಲ, ಭಾಳಷ್ಟು ಪರ್ಸ್ಪೆಕ್ಟಿವ್ನಲ್ಲಿ ನೋಡಬೇಕಾಗುತ್ತೆ. ನೋಡೋಣ, ಒಂದನ್ನು ನಾನು ಹೇಳ್ಕೊಡ್ತೀನಿ, ಇನ್ನು ನೆಕ್ಸ್ಟ್ ಮುಂದಿನ ಸಮಸ್ಯೆಗಳನ್ನು ನೀವು ಮಾಡಬೇಕಾಗುತ್ತೆ. ಒಂದು ರೀತಿ ಅಷ್ಟೇ, ಆಮೇಲೆ ಇದೇ ಥರನೇ ಇರುತ್ತೆ ಮುಂದಿಂದು ಅಂತ ನಾನು ಗ್ಯಾರಂಟಿ ಕೊಡಲಾರೆ. ಅರ್ಥ ಆಗ್ತಿದೆ ಸರ್? ಹಿಂಗೆ ಇರುತ್ತಾ ಸರ್ ಅಂತ ನನಗೆ ಕೇಳಂಗಿಲ್ಲ, ಅದು ಹೆಂಗಾರು ಇರ್ಬೋದು. ಓಕೆನಾ? ಒಂದು ಉದಾಹರಣೆ ಹೇಳ್ತೀನಿ ನೋಡಿ. ಮುನ್ನೂರ ಅರವತ್ತ್ಮೂರು ಸಂಖ್ಯೆ ಕೊಟ್ಟಿದ್ದಾರೆ, ಮುನ್ನೂರ ಅರವತ್ತ್ಮೂರು ಸಂಖ್ಯೆ ಕೊಟ್ಟಿದ್ದಾರೆ. ಕೊನೆ ಎರಡು ಅಂಕೆಗಳನ್ನು ಕೂಡಿದಾಗ ಮಧ್ಯದ ಅಂಕೆ ಬರ್ತಾ ಇದೆ, ಮೂರು ಮೂರು ಆರು. ನಾನ್ನೂರ ಅರವತ್ತೆರಡು ಅಂತ ಕೊಟ್ಟಿದ್ದಾರೆ, ಕೊನೆಯ ಎರಡು ಅಂಕೆಗಳನ್ನ ಕೂಡಿದಾಗ ನಾಲ್ಕು ಎರಡು ಆರು ಮಧ್ಯದ ಅಂಕೆ ಬರ್ತಾ ಇದೆ. ನೆಕ್ಸ್ಟ್ ಐದು ನಾಲ್ಕು ಒಂಬತ್ತು ಬರಬೇಕಿತ್ತು, ಮಧ್ಯದಾಗೆ ಬಂದಿಲ್ಲ. ಇನ್ನೊಂದು ಆಪ್ಷನ್ನು ಚೆಕ್ ಮಾಡೋಣ. ಕೊನೆಯ ಎರಡು ಅಂಕೆಗಳನ್ನ ಕೊಡೋಣ, ಏಳು ಎರಡು ಮಧ್ಯದಲ್ಲಿ ಒಂಬತ್ತು ಬಂದಿದೆ. ಹಾಗಾದರೆ ಯಾವುದು ಆಪ್ಷನ್? Option C. ಯಾಕೆ ಇಲ್ಲಿ ಒಂಬತ್ತು ಬರಬೇಕಿತ್ತು, ಅದ್ರ ಬದಲಿ ಎಂಟು ಬಂದಿದೆ. ಹಾಗಾದ್ರೆ ಭಿನ್ನವಾಗಿರೋದು ಯಾವ್ದಪ್ಪ? Option C is the right answer. ಇದು ಒಂದು ಸುಲಭವಾದ ಲೆಕ್ಕ, ತಕ್ಷಣ ಮಾಡಿದ್ರಿ, ವೆರಿ ಗುಡ್. ಹಾಗಾದ್ರೆ ಮುಂದಿನ ಪ್ರಾಬ್ಲಮ್ಗೆ ಹೋಗೋಣವಾ? ನೀವೇ ಮಾಡಬೇಕು, ನಾನು ಕ್ಲೂ ಕೊಡಲ್ಲ, ಆಗ್ಬೋದಾ? ಓಕೆ, ಮುಂದಿನ ಪ್ರಾಬ್ಲಮ್. ಓಕೆ ಡಿಯರ್ ಸ್ಟೂಡೆಂಟ್ಸ್, ಈ ಭಿನ್ನವಾಗಿರುವ ಸಂಖ್ಯೆಗಳಲ್ಲಿ ಎರಡನೇ ಪ್ರಾಬ್ಲಮಿಗೆ ಹೋಗೋಣ ನಾವೀಗ. ಇಲ್ಲಿ ಆಪ್ಷನ್ಸ್ ಕೊಟ್ಟಿದ್ದಾರೆ ಐವತ್ಮೂರು, ಐವತ್ತೇಳು, ಎಪ್ಪತ್ತೊಂದು, ಎಂಬತ್ಮೂರು. ಅರ್ಥ ಆಗ್ತಿದೆಯಾ? ಎಲ್ಲ ಬಾರಿನೂ ಕೂಡ ನಾವು ಒಂದೇ ದೃಷ್ಟಿಕೋನದಲ್ಲಿ ನೋಡಿದರೆ ಖಂಡಿತ ನಾವು ಗುಂಡಿಗೆ ಬಿದ್ವಿ ಅಂತಾನೆ. ಯಾಕೆ ಅಂತಂದರೆ ಭಿನ್ನವಾದ ಕಾಯಿಲೆಗಳಿಗೆ ಭಿನ್ನ ಭಿನ್ನವಾದ ಮಾತ್ರೆಗಳನ್ನ ಕೊಡ್ತಾರೆ. ನನಗೆ ಜ್ವರ ಬಂದಾಗಲೇ ಒಂದು ಮಾತ್ರೆ ಕೊಡ್ತಾರೆ, ಹೊಟ್ಟೆ ನೋವು ಬಂದಾಗಲೇ ಒಂದೇ ಮಾತ್ರೆ ಕೊಡ್ತಾರೆ. ನೀವು ಎಲ್ಲ ಟೈಮಿಗೂ ಒಂದೇ ಪ್ಯಾರಾಸಿಟಮಲ್, ಹೊಟ್ಟೆ ನೋವು ಬಂದರೂ ಅದನ್ನೇ ಕೊಡೋದು, ಅಥವಾ ಬೇರೆ ಆದರೂ ಅದನ್ನೇ ಕೊಡೋದು, ಆ ಥರದ್ದು ಏನಿಲ್ಲ ಅಲ್ವಾ? ಹಾಂ, ಇದನ್ನ ಅರ್ಥ ಮಾಡ್ಕೋಬೇಕು. ನಾನು ನಾನು ಅದನ್ನು ನಗದಕ್ಕೆ ಹೇಳ್ತಿಲ್ಲ. ನೀವು ನೋಡ್ತಕ್ಕಂಥ ದೃಷ್ಟಿಕೋನಗಳು ಭಿನ್ನವಾಗಿರಬೇಕು ಅಂತಂದರೆ ನೀನು ಅಲ್ಲೊಂದು ಸಮಸ್ಯೆನ ನೋಡ್ತಾ ಇದೀಯ ಅಂದರೆ ನೀನು ಅದನ್ನು ಡಿಫ್ರೆಂಟಾಗಿ ನೋಡಬೇಕು. ಏನಪ್ಪ ಅಂತಂದರೆ ಇಲ್ಲಿ ನಾಲ್ಕು ಆಪ್ಷನ್ಸ್ ಇದೆಯಲ್ಲ, ಈ ಐವತ್ಮೂರು, ಐವತ್ತೇಳು, ಎಪ್ಪತ್ತೊಂದು, ಎಂಬತ್ಮೂರು ನೋಡಿದ ತಕ್ಷಣನೇ ನಿನಗೆ ಒಳೆಯೋದು. ಯಾವಾಗ ನೀನು ಅವಿಭಾಜ್ಯ ಸಂಖ್ಯೆಗಳನ್ನು ಒಂದರಿಂದ ನೂರು ತನಕ ಚೆನ್ನಾಗಿ, ಎರಡರಿಂದ ಶುರು ಮಾಡೋಣ, ಎರಡರಿಂದ ನೂರು ತನಕ ಅವಿಭಾಜ್ಯ ಸಂಖ್ಯೆಗಳು ನಿನ್ನ ತಲೆಯಲ್ಲಿ ಇದ್ದಿದ್ರೆ ತಕ್ಷಣ ನಿನಗೆ ಆಪ್ಷನ್ ಹೊಡೆಯೋದು. ಅರ್ಥ ಆಗ್ತಿದೆಯಾ? ಏನಪ್ಪ, ಐವತ್ಮೂರು ಅವಿಭಾಜ್ಯ ಸಂಖ್ಯೆ, ಐವತ್ತೇಳು ಅವಿಭಾಜ್ಯ ಸಂಖ್ಯೆ ಅಲ್ಲ. ಯಾಕಂತಂದರೆ ಹತ್ತೊಂಬತ್ತು ಮೂರಲೆಷ್ಟು?
ಅಂದರೆ ಹತ್ತೊಂಬತ್ತರಿಂದ ಸುಲಭವಾಗಿ ಭಾಗ ಆಗುತ್ತೆ. ಎಪ್ಪತ್ತೊಂದು ಅವಿಭಾಜ್ಯ ಸಂಖ್ಯೆ, ಎಂಬತ್ಮೂರು ಅವಿಭಾಜ್ಯ ಸಂಖ್ಯೆ. ಅರ್ಥ ಆಯ್ತಾ? ಹಾಗೆ ಇಲ್ಲಿ ಮೂರು ಅವಿಭಾಜ್ಯ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಭಿನ್ನವಾಗಿರೋದು ಯಾವುದು? ಆಪ್ಷನ್ ಬಿ, ಯಾಕಂದ್ರೆ ಅದು ಭಾಜ್ಯ ಸಂಖ್ಯೆ, ಹತ್ತೊಂಬತ್ತರಿಂದ ಭಾಗ ಆಗುತ್ತೆ ಅಥವಾ ಮೂರರಿಂದ ಭಾಗ ಆಗುತ್ತೆ. ಅರ್ಥ ಮಾಡ್ಕೋಬೇಕು. ಓಕೆ, ಈಗ ಆಪ್ಷನ್ ಬಿ. ಮುಂದಿನ ಪ್ರಾಬ್ಲಮ್ಗೆ ಹೋಗೋಣವಾ? ಓಕೆ ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿ ಮೂರನೇ ಲೆಕ್ಕದಲ್ಲಿ ನಾವು ನೋಡ್ತಾ ಇರೋದೇನಪ್ಪ ಅಂತಂದ್ರೆ ಜೋಡಿ ಸಂಖ್ಯೆಗಳನ್ನ ಕೊಟ್ಟಿದ್ದಾರೆ. ಜೋಡಿ ಸಂಖ್ಯೆಗಳನ್ನ ಕೊಟ್ಟಾಗ ಜೋಡಿ ಸಂಬಂಧಗಳಿರ್ತವೆ. ಓಕೆನಾ? ಇವೆರಡು ಸಂಖ್ಯೆಗಳಿಗೆ ಒಂದು ಸಂಬಂಧ, ಇವೆರಡು ಸಂಖ್ಯೆಗಳಿಗೆ ಒಂದು ಸಂಬಂಧ, ಇವೆರಡು ಸಂಖ್ಯೆ, ಆ ಸಂಬಂಧಗಳಲ್ಲಿ ಮೂರು ಸಂಬಂಧಗಳು ಒಂದೇ ರೀತಿ ಇರ್ತವೆ, ಒಂದು ಭಿನ್ನವಾಗಿರುತ್ತೆ. ಓಕೆನಾ? ನೀನು ಹೇಳಿದ್ದೀನಿ, ಇಲ್ಲಿ ನೋಡಿದ ತಕ್ಷಣ ಎಂಟು ಐವತ್ತಾರು ಇದೇ ಕ್ಲೂ. ಮೊದಲನೇ ಹೆಜ್ಜೆನೇ ಕ್ಲೂ ಕೊಡಂಗೈತೆ. ಎಂಟು ಎಷ್ಟಲೇ ಅಂತ ನಿನ್ನ ತಲೆಯಲ್ಲಿ ಬಂದ್ಬಿಡುತ್ತೆ. ಎಂಟು ಏಳೇ ಐವತ್ತಾರು, ಏಳೇ ಹೋಗ್ತಾ ಇದೆ. ಇಲ್ಲಿ ನೋಡೋಣ ನೆಕ್ಸ್ಟ್. ನನಗೆ ಹದಿನೇಳರ ಬಗ್ಗೆ ಗೊತ್ತಿದ್ರೆ ಸಾಕು. ಹದಿನೇಳಕ್ಕೂ ನೂರ ಮೂವತ್ತಾರಕ್ಕೆ ಏನು ಸಂಬಂಧ ಅಂತ. ಹದಿನೇಳ ಹದಿನೇಳು ಎಂಟ್ಲೆ ನೂರ ಮೂವತ್ತಾರು. ನನಗೆ ಗೊತ್ತು ಸರ್, ಇಪ್ಪತ್ತರ ತನಕ ಮಗ್ಗಿ ಬರುತ್ತೆ ಅಂದರೆ ಸಾಲದು. ನಾನು ಮಗ್ಗಿಗಳನ್ನು ಮೂವತ್ತರ ತನಕ ಕಲ್ತರು ಓಕೆ, ನಲವತ್ತರ ತನಕ ಕಲ್ತರು ಓಕೆ. ನಾವು ತಪ್ಪು ಮಾಡೋದೇನಪ್ಪ ಅಂದರೆ ಬರೀ ಇಪ್ಪತ್ತರ ತನಕ ಮಗ್ಗಿ ಕಲ್ತ್ಕೊಂಡ್ಬರ್ತೀವಿ ಅಷ್ಟೇ ಅಲ್ಲ. ಅರ್ಥ ಆಗ್ತದೆಯಾ? ಮದ್ ಮಗ್ಗಿಗಳನ್ನು ನಾವು ಎಷ್ಟು ಕಲ್ತ್ರೂ ಸಾಲದು. ಓಕೆ, ಇರಲಿ, ತೊಂದರೆ ಇಲ್ಲ. ಇಪ್ಪತ್ತೊಂದರ ಮಗ್ಗಿ ಒಂದು ಒಂದು ಮಗ್ಗಿ ಎಕ್ಸ್ಟ್ರಾ ಆಗಿದೆ ಅಷ್ಟೇ. ಇಪ್ಪತ್ತೊಂದನ್ನು ನೂರ ನಲವತ್ತೇಳನ್ನು ಭಾಗಿಸಿ ಹೇಳಿ ಬೇಗ. ಇಪ್ಪತ್ತೊಂದು ಎಷ್ಟಲೇ ಹೋಗ್ತಾ ಇದೆ? ಏಳಲೆ. ಇಪ್ಪತ್ತೊಂದು ಏಳಲೆ, ಎಂಟು ಏಳಲೆ. ಹಾಗಾದ್ರೆ ಕೊನೆದೊಂದು ಕನ್ಫರ್ಮ್ ಮಾಡ್ಕೊಂಬಿಡೋಣ. ಇಪ್ಪತ್ನಾಲ್ಕು ಎಷ್ಟಲೇ ನೂರ ಅರವತ್ತೆಂಟು. ಹಾಗಾಗಿ ಇವೆಲ್ಲ ಏಳ ಏಳು ಅಂದರೆ ಏಳು ಏಳವರ್ತಿ ಹೋಗ್ತಿದ್ದಾವೆ. ಆದರೆ ಇದು ಹದಿನೇಳು ಎಂಟ್ಲೇ ಹೋಗ್ತಾ ಇದೆ. ಹಾಗಾದರೆ ಸರಿ ಉತ್ತರ ಯಾವುದು? Option B is the right answer. ಇಷ್ಟೇ. ಓಕೆನಾ? ಇಲ್ಲಿ ನೀವು ನೋಡಿದರೆ ಐವತ್ತಾರು ಡಿವೈಡೆಡ್ ಬೈ ಎಂಟು ಅಂತಂದರೆ ಭಾಗಲಬ್ಧ ಏಳು ಬರುತ್ತೆ. ನೂರ ಮೂವತ್ತಾರು ಡಿವೈಡೆಡ್ ಬೈ ಹದಿನೇಳು ಅಂತ ಅಂದರೆ ಭಾಗಲಬ್ಧ ಎಂಟು ಬರುತ್ತೆ. ನೂರ ನಲವತ್ತೇಳು ಡಿವೈಡೆಡ್ ಬೈ ಇಪ್ಪತ್ತೊಂದು ಅಂದರೆ ಭಾಗಲಬ್ಧ ಏಳು ಬರುತ್ತೆ. ನೂರ ಅರವತ್ತೆಂಟು ಡಿವೈಡೆಡ್ ಬೈ ಇಪ್ಪತ್ನಾಲ್ಕು ಅಂದಾಗ ಭಾಗಲಬ್ಧ ಏಳು ಬರುತ್ತೆ. ಎಲ್ಲವುಗಳ ಭಾಗಲಬ್ಧ ಏಳು ಬರ್ತಾ ಇದೆ, ಆದರೆ ಆಪ್ಷನ್ ಬಿದು ಎಂಟು ಬರ್ತಾ ಇದೆ. ಹಾಗಾದರೆ ಭಿನ್ನವಾಗಿರುವ ಸಂಖ್ಯೆ ಆಪ್ಷನ್ ಬಿ ನೂರ ಮೂವತ್ತಾರು ಹದಿನೇಳು. ಅರ್ಥ ಆಯ್ತಾ? ಈ ಮೂರು ಸಮಸ್ಯೆಗಳನ್ನು ಮಾದರಿಯಾಗಿ ಇಟ್ಕೊಂಡು ನೀವು ಮನೇಲಿ ಹೇಳಿದ್ದೀನಿ ನಾನು, ಮೂರಲ್ಲ ಮುನ್ನೂರು ಲೆಕ್ಕ ಬಿಡಿಸಿದ್ರು ನೀನೇ ಕಲ್ತ್ಕೊಳೋದು. ಲೆಕ್ಕಗಳನ್ನ ಚೆನ್ನಾಗಿ ಬಿಡಿಸ್ ಬಿಡಿಸೋದು ನೀನೇ ಕಲಿತೀಯ, ನೀನು ಎಕ್ಸ್ಪರ್ಟ್ ಆಗ್ತೀಯ. ಓಕೆನಾ? ಆಯಿತು, ಇಲ್ಲಿಗೆ ಭಿನ್ನವಾಗಿರುವ ಸಂಖ್ಯೆಗಳನ್ನ ಮುಗಿಸೋಣ, ಇನ್ನೊಂದು ವಿಧಕ್ಕೆ ಹೋಗೋಣ. ಆಯ್ತೇನ್ರಪ್ಪ? Okay, thank you.